ರೇ, ಮನೇಲಿ ನಿಮ್ ಹೆಂಡತಿ ಇದ್ರು ನನ್ನ ಯಾಕೆ ಅಷ್ಟೊಂದು ಇಷ್ಟಪಡ್ತೀರಾ?
ನೀನಂದ್ರೆ
ದಸರಾ ಬಂತು, ಇವಾಗ ಏನು ಕೊಡ್ಸಲ್ವಾ?
ಏನ್ ಬೇಕು?
ಮೊಬೈಲ್ ಬೇಕು.
ಮೊಬೈಲು ಕೊಡ್ತೀನಿ ಬಿಡು.
ಇದ್ ಬೇಕು ಅಂದ್ರೆ ಮೊಬೈಲ್ ಕೊಡ್ಸಿ.
ಕೊಡ್ತೀನಿ ಅಂದೆ ತಾನೆ.
ಮೊಬೈಲ್ ಕೊಡ್ಸೋಗಂಟು ಏನು ಕೊಡಲ್ಲ.
ಈಗ ಗೊತ್ತಾಯ್ತು ನಮ್ಮ ತಾತ 5 ಎಕರೆ ಹೊಲನ ಯಾತಕ್ಕೆ ಮಾರ್ಕಣ್ಣ ಅಂತ. ಅದು ಬೇಕು ಅಂದ್ರೆ ಕೊಡ್ಸ್ಲೇಬೇಕು.
ಬಾಜೆ ಮನ್ನನು ಕರೀರಿ ಊಟ ಮಾಡಕ.
ಮನೋ ಬಾ ಊಟ ಮಾಡು.
ಮಾವ, ನಂಗೆ ಇಷ್ಟೊಂದ್ ಬೇಡ, ನೀವೊಂದ್ ಸ್ವಲ್ಪ ಹಾಕಳಿ.
ಅಯ್ಯೋ ಉಫ್.
ಬಾಜೆ, ಏನಾಯ್ತು ಕೈ?
ಏ ಏನಿಲ್ಲ ಬಾಮೈದ, ನನ್ಗೂ ನನ್ನ ಹೆಂಡತಿಗೂ ರಾತ್ರಿ ಜಗಳ ಆಯ್ತು.
ಆಮೇಲೆ?
ಅಪ್ಪಾಜಿ, ಆಂಟಿ ಕರೀತದ.
ಏಯ್ ಬಂದಂತ ಹೇಳುವಾಗ.
ಏ ಬಾಜೆ, ಮುಂದಕ್ಕೆ ಏನಾಯ್ತು ಹೇಳಿ.
ಮುಂದಕ್ಕೆ ಏನು ಕೇಳ್ದೆ, ಹೊಡೆದಿರ.
ರೀ, ಎದ್ ಬಂದಾರ ಇಲ್ಲ ತೊಳ್ಕೊಳಕ ಇನ್ನು ಮುರ್ದಾಕ್ಲೆ.
ಏ ಬಂದೆ ಕಣೆ.
ಬಾಜೆ ಚೆನ್ನಾಗಿ ಹೊಡೆದಿದ್ದಾರೆ ಬಿಡಿ.
ಗುರಾಯಿಸ್ಬೇಡ ನಡೆಮಿ, ಮನೆಗೆ ಹೋದ್ರೆ ಹೊಡೆದಾಕ್ಬಿಡ್ತಾಳ. ಏ ನಿಂಗೆ ಮಾನ ಮರಿತಿಲ್ವಾ? ನನ್ ನಿಂಗೆ ಕಟ್ಟಲ್ಲ ಅಂದ್ರೆ ಕಟ್ಟಲ್ಲ.
ಕಟ್ಟಲ್ಲ.
ಅದೇಕಮ್ಮ ಕಟ್ಟಲ್ಲ?
ಆಫೀಸ್ಗೆ ಯಾವಾಗ ಕಟ್ತೀನಿ? ನೀನ್ ನಂಗ ಪೇಪರ್ ಇಟ್ಕೊಂಡು ಜಾನಕಿ ಅವರ ನಿಮ್ಗೆ ಲೋನ್ ಆಗದ ಅನ್ಬಿಟ್ಟು ಸೈನ್ ಮಾಡ್ಸಿಲ್ಲ, ನೀನ್ ನಂಗ ದುಡ್ಡು ಕೊಟ್ಟಿಲ್ಲ.
ನಾನೇ ಕೊಡ್ಬೇಕಂತ ಏನಿಲ್ಲ ಕಣಮ್ಮ, ನಮ್ ಕಂಪ್ನಿ ಕೊಟ್ರೆ ಕೇಳ್ತಿರೋದು.
ಏ ನೀ ಈಗ ಬಂದ್ ಸೇರ್ಕೊಂಡಿರಮ್ಮ ಕೂಡ, ಈಗ ಬಂದ್ ಸೇರ್ಕೊಂಡಿರಮ್ಮ.
ನಾನು ಈಗ ನೋಡ್ದೆ ಅಮ್ಮ, ನೀನು ಕದಮ್ ಸುಮ್ಮನೆ ಬಾಯ್ ಬಿಸ್ಕೊಡು.
ಇನ್ನೇನ ಮತ್ತ ಇನ್ನೇನ ನೀನ 3 ತಿಂಗಳಿಂದ ನೋಡ್ತಾ ಇರೋದು, ಹೋಗು ಮುಚ್ಕಣಮ್ಮ.
ಏ ಸರಿ ಮಾತಾಡಮ್ಮ.
ಅವ್ವ ನಿಗಿರ್ಕ ನಿಗಿರ್ಕ ಮಾತಾಡಿನೋ. ನೀವು ಅಬ್ದುಲ್ಲ ಗಂಡಸು, ನಮ್ಮದವರ ಗಂಡಸುಗಳು.
ಏ ಕರ್ಸಮ್ಮ, ಯಾರು ಕರ್ಸ್ತೆ?
ಇಷ್ಟು ಕಡ ಗಂಡಸುಗಳು, ಇಷ್ಟಿಷ್ಟು ಅವರ ನೀನಮ್ಮೆ ನೋಡ್ದೆ ಅವನ್ನ.
ಏನ ನೀ ಮಾತಾಡೋದು ಲೋಪರ್ ನನ್ ಮಗನ್ ಗಂಡ.
ಓಡ್ರ ಓಡ್ರ ಓಡ್ರ, ಇದು ಸರ್ಜಾಡ. ಸರ್ಜ ಬಂದು ಸರ್ಜ, ಸರ್ಜ ಸರ್ಜ ಬಂದು ಸರ್ಜ, ಅಣ್ಣ ಧ್ರುವ ಸರ್ಜ ಹೊಡೀರಿ.
ಆಮೇಲೆ ಜಾನಕಿ, ನಿನ್ ಗಂಡ ಇಲ್ಲ ಸದ್ಯ ಇಲ್ಲ.
ಅಯ್ಯೋ ನಿನ್ ಡಾಕ್ಟರ್ ಮೇಡಮ್, ಅದ್ ಯಾವ ಬೇಲಿ ಯಾರಪ್ಪ ಇದನ್ನ ತಕ್ಕ.
ಅಯ್ಯ, ಅದ್ ಬೇರೆ ಮಾಡೋಣ.
ಅಮ್ಯಾವ್ ನುಗ್ಗು ಸೊಪ್ಪೆಲಿ ತಮ್ಮಿ?
ಅಯ್ಯೋ, ಕ್ಯಾಂಪಿ ಎಟ್ಲಿಂದ ಕಮ್ಮಿ ಕಿತ್ಕ ಬಂದಿ.
ಏ, ಈ ಮುಣ್ಣ ನಂಗ್ ಮಾತ್ರ ಇಲ್ಲ ಇಲ್ಲ ಅಂತ ನಿಂಗ್ ನೋಡಮ್ಮಿ ಹೆಂಗ್ ಕೊಟ್ಟಿದ್ದಳು.
ಹಾ, ನೀ ಏನ್ ಎಲ್ಲಾನು ಎತ್ತಿ ಎತ್ತಿ ಕೊಟ್ಟೆಯಾ?
ಇಲ್ಲಕವ, ನೀನೇ ಎಲ್ಲಾನು ಎತ್ತಿ ಎತ್ತಿ ಕೊಡವ. ಸರಿ ಬಿಡು, ನುಗ್ಗ ಸೊಪ್ಪು ಏನ್ ಮಾಡ್ಬೇಕಮ್ಮಿ?
ಏ, ಇನ್ನೇನ್ ಮಾಡ್ಲೇಮಿ, ಉಪ್ಪೆಸರು ಮಾಡ್ಬಿಟ್ಟು ಒಂದ್ ಪಾವ್ ಅಕ್ಕಿ ಹಾಕ್ತೀನಿ.
ಏ, ಉಪ್ಪೆಸ್ರು ಮಾಡಿದ್ರೆ ಚೆನ್ನಾಗಿದ್ದದ. ಅಟ್ಲಿನಾಕ್ ಮೊಟ್ಟಾವ ಹುರ್ದ್ಬಿಟ್ಟು ಈ ಪಟಿ ಇಟ್ತಿರಿ ಕೊಟ್ಟನು ಉಣ್ಣೆ.
ಇಟ್ಟಿರ್ದೆ ಅಮ್ಮಿ?
ಹ್ಮ್.
ಕೊಡಮಿ, ನಂಗೊಂದ್ ಮುದ್ದೆ, ಉಳ್ಗೊಂದ್ ಮುದ್ದ.
ಹಾ, ಸರಿ ಕಮ್ಮಿ.
After 1 hour.
ಎಲ್ಲೇಮಿ ಕುಳ್ಳಿ ಇಡ್ತಿರ್ಕ ಬತ್ತೀನಿ ಅನ್ಬಿಟ್ಟು ಸದ್ಯ ಇಲ್ಲ. ಬಾವಳೆಟ್ಲಿ ಉಣ್ಕೊಬ್ರ.
ಆ ಕೊಳಕ್ ಮುಂಡಾಟಿಗೆ ನಾ ಬಂದನು, ಬೇಕಾದ್ರೆ ನೀನೇ ಹೋಗು.
ಇರು, ನೋಡ್ಕೊ ಬರ್ತೀನಿ. ಆಯ್ತು. ಕುಳ್ಳಿ ತಗೋದ ಕುಸೋ ಅವೆಲ್ಲಪ್ಪ?
ಅವ್ವ ಈಗ ತಾನೇ ಹಿಟ್ಟು ಉಣ್ಕೊಂಡು ಹೊಲಕ್ಕೋಯ್ತು.
ಹೊಲ್ದಿಕ್ ಹೋದ. ನುಗ್ಗೋ ಸೊಪ್ಕ ಮೊಟ್ಟ ಹಾಕ್ಬಿಟ್ಟು ಉರಿತೀನಿ ಅಂತಂದ ನೋಡು, ಇದ್ದದ.
ಉರ್ದಿತ್ತು, ನಂಗೂ ಕೊಡ್ದೇನೆ ಒಬ್ಳೆ ನುಂಗ್ಕೊ ಹೋದ.
ಕುಳ್ಳಿ ಚೆನ್ನಾಗಿ ಉಣ್ಣಿಸ್ದ.
ಎಲ್ಲಿಗಾದ್ರೂ ಟ್ರಿಪ್ ಹೋಗ್ಬೇಕಲ್ಲ, ಬೇಜಾರಾಗ್ಬಿಟ್ಟದ. ಥು. ವಾ ನಡಿಯಲ್ಲಿ ಚಪ್ಲಿ ಹೊಲಿತಾರ, ಹೊಲಿಸ್ಕ.
ಏನ ನಾ ಚಪ್ಲಿ ಹೊಲಿಸ್ಕೊಳ್ಳದ? ಇಂತಿಂತ ಚಪ್ಲಿಗಳನ್ನ ಎಷ್ಟ್ ತಕೊಂಡಿಲ್ಲ. ಹೇ ಅಣ್ಣ, ಈ ಚಪ್ಲಿ ಹೊಲಕ್ಕೆ ಎಷ್ಟಾದ್ದಣ್ಣ?
10 ರೂಪಾಯಿ.
10 ರೂಪಾಯಿ. ಅಣ್ಣ, ನಂತ ಇರೋದೇ 5 ರೂಪಾಯಿ ಹೊಲ್ಕೊಡೋಣ.
5 ರೂಪಾಯಿಗೆಲ್ಲ ಆಗಲ್ಲ, ಹೋಗ್.
ಅಣ್ಣ, ನಿನ್ ದಮ್ಮಯ್ಯ ಅಂತ ನೀವು ಹೊಲ್ಕೊಡೋಣ.
ಎಲ್ಲಿಂದ ಬಂದಾರ ಮರೆ ನೀವೆಲ್ಲ? ಏ, ಕೊಡು.
ಅಣ್ಣ, ಏಟೇಟಲ್ಗ ಹಾಕಣ?
ಕೊಟ್ಟಿರೋ 5 ರೂಪಾಯಿಗೆ ಎರಡು ಹೊಲ್ಗೆ ಹಾಕ್ಬೇಕಾ? ಒಂದ್ ಹೊಲ್ಗೆ ಹಾಕೊಡ್ತೀನಿ, ತಕೋಗು ಸುಮ್ನೆ.
ಶ್ರೀ ಚಿಕ್ಕದೇವಮ್ಮನವ್ರ ಜಾತ್ರಾ ಮಹೋತ್ಸವ ಭಾನುವಾರ ಸೋಮವಾರ. ಮೇವ್ ದೊಡ್ಡಿ ಮೇವು, ಈ ಭಾನುವಾರ ಸೋಮವಾರನೇ ಕುಂದೂರ್ ಜಾತ್ರಾ.
ಹ್ಞೂ ಕಮ್ಮಿಯೋ.
ನಂಟ್ರಿಗೆ ಬರೀ ಹೇಳ್ಬೇಕು, ಖರ್ಚಿಗೆ 1 ರೂಪಾಯಿ ಕಾಸಿಲ್ಲ. ಏನಮ್ಮಿ ಮಾಡೋದು? ನೀ ಹೇಳ್ದೆ ನಂಟ್ರಗ.
ಏ, ನಾ ಯಾವ ಮುಂಡೋಗು ಹೇಳಲ್ಲ, ಹೋಗು.
ಅದೇ ಕಮ್ಮಿ ಕುಳ್ಳಿ.
ಅದೇಕ ಅಂದ್ರ ಜಾತ್ರೆಗ ಅನ್ಕ ಬರ್ತಾರ, ಜಾತ್ರೆ ಮುಗಿದು 2-3 ದಿನ ಆದ್ರೂ ಕಡೆಯದೇ ಇಲ್ಲ, ಇಲ್ಲೇ ಉಳ್ಸ್ಕ ಇರ್ತಾರ. ಅದಲ್ದೆ ಮಕ್ಳು ಮರಿ ಎಲ್ರೂನು ಕಟ್ಕ ಬರ್ತಾರ. ಬಂದವ್ರಗ ಬೆಳ ಸಾರ್ ಮಾಡ್ಕೊಟ್ರಾಗಲ್ಲ, ಚಿಕನು ಮಟನ್ನೇ ಮಾಡಿ ಉಣಿಸ್ಬೇಕು. ತರೋರ್ ನಾವು, ಮಾಡೋರ್ ನಾವು, ಕೊನ್ಗ ನಮ್ ಗುಳೇದು ಒಂದ್ ಕೋಳಿ ಬುಂಡ, ಒಂದ್ ಕೋಳಿ ಕಾಲು. ಅದಕ್ಕೆ ಯಾಕ್ ಕರಿಬೇಕು? ಕರೆಯದೇ ಬೇಡ.
ನೀ ಹೇಳೋದು ಸರಿ ಬಿಡಮ್ಮಿ. ಅವ್ರ ಕರ್ದು ಮಾಡಿಕ ಗಂಟ 4-5 ಸಾವಿರ ದುಡ್ಡು ಖರ್ಚಾಯ್ತದ. ಆ ದುಡ್ಡು ನೀ ಎರಡ್ ಸಂಘ ಕಟ್ಕೋಬಹುದು.
ನೀನೇನಮಂತ?
ನೀ ಕರ್ದೆ ಅಮ್ಮಿ?
ಈ ಹೋಗಮ್ಮಿ, ನಾನು ಯಾರಿಗೂ ಹೇಳಕಣ.
ಏ, ಬೇಡ ತಕ, ನಾವೇ ಮಾಡ್ಕೊಂಡ್ ನಾವು.
ಸರಿ ಕಮ್ಮಿ.